ಹಾಯ್ ಎಲ್ಲರಿಗೂ. ಇಲ್ಲಿ ನೋಡಿ, ಇದು ಶೆರಿ ಮೀನು, ಇದಕ್ಕೆ ಶೆರಿ ಅಂತ ಹೇಳ್ತಾರೆ ನೋಡಿ, ದೊಡ್ಡ ಮೀನು. ಸೊ ಇದನ್ನು ಬಾಬಿಕ್ಯೂ ಮಾಡಬೇಕು ಅಂತ ಹೇಳಿ ಇದನ್ನು ಬಾಬಿಕ್ಯೂ ಮಾಡಬೇಕಂತ ಹೇಳಿ ಇದನ್ನು ನಾವು ಎರಡು ಭಾಗವಾಗಿ, ಅಂದರೆ ನಡುವೆ ಎರಡು ಪೀಸ್ ಮಾಡಿದ್ದೇವೆ ಈ ರೀತಿಯಾಗಿ ನೋಡಿ. ಮೀನನ್ನು ಎರಡು ಭಾಗವಾಗಿ ಹೀಗೆ ಕಟ್ ಮಾಡಿ ಅವರೇ ಕಟ್ ಮಾಡಿ ಕೊಡ್ತಾರೆ. ಸೊ ಇದಕ್ಕೆ ಒಂದು ಮಸಾಲ ಹಾಕುವ.
ಈಗ ಸಮಯ ಎಂಟು ಗಂಟೆ. ನಾವು ಬಾರ್ಬಿಕ್ಯೂ ಮಾಡುವ ಅಂಥೇಳಿ ಬಾರ್ಬಿಕ್ಯೂ ಮಾಡಲಿಕ್ಕೆ ಹೊರಗೆ ಬಂದಿದ್ದೇವೆ. ಅಲ್ಲಿ ಅಲ್ಲಿ ಟೆಂಟ್ಗಳನ್ನು ಮಾಡಿದಾಗೆ ಮಾಡಿದ್ದಾರೆ. ಅಂದರೆ ಫುಲ್ ಈಗ ಅಂದರೆ ವೆದರ್ ಚೇಂಜ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಎಲ್ಲ ಕಡೆ ಫುಲ್ ರಶ್ ಇದೆ. ಸೊ ಹಾಗೆ ನಮಗೊಂದು ಇಲ್ಲಿ ಜಾಗ ಸಿಕ್ಕಿದೆ. ನೋಡಿ, ಈ ರೀತಿ ಅವರು ಟೆಂಟ್ ಮೇಲೆ ಟೆಂಟ್ ಇಲ್ಲ, ಆದರೆ ಇದನ್ನುಂಟಲ್ಲ ನ ಮೂರು ಭಾಗವಾಗಿ ಅವರು ಡಿವೈಡ್ ಮಾಡಿದ್ದಾರೆ ಒಂಥರ ತ್ರಿಕೋನ ಶೇಪಲ್ಲಿ.
ಹ್ಮ್
ಸೊ ಹಾಗಾಗಿ ಮೂರು ಫ್ಯಾಮಿಲಿಗಳು ಮೂರು ಗೋಡೆ ಹತ್ರ, ಅಂದರೆ ಇದರಲ್ಲಿ ನಾವು ಇದರಲ್ಲಿ ನಿಲ್ಬೋದು ನೋಡಿ, ಇದರಲ್ಲಿ ಕ್ಲಿಯರ್ ಕಾಣ್ತದೆ ನೋಡಿ, ತ್ರಿಕೋನ ತ್ರಿಕೋನ ಶೇಪಲ್ಲಿ ಇದೆ.
ಮೀನು
ಸೊ ಬೇರೆಯವರು ಬೇರೆ ಬೇರೆ, ಇವರು ಬೇರೆ ಬೇರೆ ಕಡೆ ಮಾಡ್ತಾ ಇದ್ದಾರೆ. ಇದು ನೋಡಿ ಮೀನು ಆಗ್ತಾ ಇದೆ ಇಲ್ಲಿ, ಮೀನು ಮತ್ತು ಇಲ್ಲಿ ಏಡಿ. ಏಡಿ ನಾವು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಒಳ್ಳೆಯದಾಗ್ತದೆ. ಇಲ್ಲಿ ಚಿಕನ್ ಆಗ್ತಾ ಇದೆ, ಚಿಕನ್ ಮತ್ತು ಕಾರ್ನ್ ಆಗ್ತಾ ಇದೆ.
ಆರಾಮ್ಸೆ ಆರಾಮ್ಸೆ. ಹಾಂ, ಓಕೆ ಓಕೆ ಓಕೆ.
ಏಡಿ ಏನಾಯ್ತಂದರೆ ನಮಗೆ ಅಂದರೆ ಕರೆಕ್ಟ್ ಮಸಾಲ ಹಾಕಲಿಕ್ಕೆಲ್ಲ ಫಸ್ಟ್ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾವು ಟ್ರೈ ಮಾಡಿದೆವು, ಆದರೆ ಓಕೆ ಓಕೆ ಯಾವ ರೀತಿಯಲ್ಲಿ ನಾವು ಅಡಿಗೆ ಮಾಡಿ ಮಾಡ್ತೇವಲ್ವ ಆ ಟೇಸ್ಟ್ ಒಂದು ನಮಗೆ ಸಿಗುವುದಿಲ್ಲ.
ಸ್ಪ್ರೈಟ್ ದಿಯರ. ಇವತ್ತಿನ ಬಾರ್ಬಿಕ್ಯೂ ಫಿನಿಶ್. ಸಿಗುವ ಮುಂದಿನ ವಿಡಿಯೋ ಜೊತೆಗೆ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.